ರಾಜ್ಯ ಬಿಜೆಪಿಗೆ ವಿಜಯೇಂದ್ರ ಅಧ್ಯಕ್ಷರಾಗಿದ್ರೂ ಅವರ ಸ್ವಪಕ್ಷದವರೇ ಕುರ್ಚಿನ ಎಳಿತಾ ಇದ್ದಾರೆ. ಇವತ್ತು ಬಾಂಗ್ಲಾ ವಲಸಿಗರ ವಿರುದ್ಧದ ಪ್ರತಿಭಟನಾ ಸಮಾವೇಶದ ಹೆಸರಲ್ಲಿ ಬಿಜೆಪಿ ರೆಬೆಲ್ಸ್ ಸಭೆ ಮಾಡಿದ್ರು. ಈ ಎಲ್ಲವನ್ನ ಸೂಕ್ಷ್ಮವಾಗಿ ನೋಡಿದ ಕೇಂದ್ರ ಸಚಿವ ಜೋಶಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಪಕ್ಷ ವಿರೋಧಿ ನೀತಿ ಅನುಸರಿಸಿದ್ರೆ ಶಿಸ್ತು ಕ್ರಮ ನಿಶ್ಚಿತ ಅಂತ ವಾರ್ನಿಂಗ್ ಕೊಟ್ಟರು.
ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆಗೆ ಹೈ ಸರ್ಕಸ್. ದೆಹಲಿಯಿಂದ ಬರಿಗೈಯಲ್ಲಿ ಬಿವೈವಿ ವಾಪಸ್. ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಪಟ್ಟದ ಫೈಟ್ ತೆರೆಮರೆಯಲ್ಲಿ ತಾರಕಕ್ಕೇರಿದೆ. ಅಧ್ಯಕ್ಷ ಸ್ಥಾನ ಬದಲಾವಣೆ ಫಿಕ್ಸ್ ಅನ್ನೋ ಕೂಗು ದಿನದಿಂದ ದಿನಕ್ಕೆ ತೀವ್ರಗೊಳ್ಳುತ್ತಿದೆ. ರೆಬೆಲ್ಸ್ ಅಬ್ಬರದ ಮಧ್ಯೆ ನನಗೆ ಪಟ್ಟ ಫಿಕ್ಸ್ ಅಂತಿರೋ ವಿಜಯೇಂದ್ರಗೆ ಒಳಗೊಳಗೆ ಢವಢವ ಶುರುವಾದಂತಿದೆ. ಹೈಕಮಾಂಡ್ ನಾಯಕರು ಅಂತಿಮ ನಿರ್ಧಾರಕ್ಕೆ ಬರ್ತಿಲ್ಲ, ಸ್ಪಷ್ಟ ಸಂದೇಶವನ್ನೂ ಕೊಡ್ತಿಲ್ಲ. ಹೀಗಾಗಿ ವಿಜಯೇಂದ್ರ ದೆಹಲಿಯಲ್ಲಿ ಬೀಡು ಬಿಟ್ಟು ಅಂತಿಮ ಹಂತದ ಕಸರತ್ತು ನಡೆಸಿದ್ದಾಗಿದೆ. ಆದರೂ ಯಾವುದೇ ಪ್ರಯೋಜನ ಆಗಿಲ್ಲ. ದೆಹಲಿ ದಂಡಯಾತ್ರೆ ಹೋಗಿದ್ದ ರಾಜ್ಯಾಧ್ಯಕ್ಷ ಬರಿಗೈಯಲ್ಲೇ ವಾಪಸ್ ಬಂದಿದ್ದಾರೆ. ಪಟ್ಟನೂ ನಂದೇ, ಪಕ್ಕದಲ್ಲಿರೋ ಕಿರೀಟಾನೂ ನಂದೇ ಅಂತಿರೋ ವಿಜಯೇಂದ್ರಗೆ ಟೆನ್ಷನ್ ಶುರುವಾಗಿದೆ. ಅದಕ್ಕೆ ಕಾರಣನೂ ಇದೆ. ತಮ್ಮ ವಿರುದ್ಧವೇ ಸಿಡಿದೆದ್ದ ರೆಬೆಲ್ಸ್ ರಣತಂತ್ರ ಹಾಗೂ ತಟಸ್ಥ ಬಣದ ತಂತ್ರಗಾರಿಕೆಯಿಂದ ಮರಿ ರಾಜಾಹುಲಿಗೆ ನಡುಕ ಶುರುವಾಗಿದೆ. ಅದ್ಯಾವಾಗ ಕಟ್ಕೊಂಡ ಪಟ್ಟ ಕಳಚಿ ಬೀಳುತ್ತೋ ಅನ್ನೋ ಆತಂಕ ಶುರುವಾಗಿದೆ. ಅಧ್ಯಕ್ಷ ಆಯ್ಕೆಯಲ್ಲಿ ಗೊಂದಲವಿಲ್ಲ ಅಂತಿದ್ರೂ ವರಿಷ್ಠರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಹೆಣಗಾಡುತ್ತಿದ್ದಾರೆ. ಹೀಗಾಗಿ ಪ್ರಧಾನಿ ಮೋದಿ, ಅಮಿತ್ ಶಾ ಭೇಟಿಗೆ ದೆಹಲಿಗೆ ತೆರಳಿದ್ರು. ಆದ್ರೆ ಭೇಟಿಗೆ ಅವಕಾಶ ಸಿಗದಿದ್ರಿಂದ ಮತ್ತಷ್ಟು ಗೊಂದಲದ ಗೂಡಾಗಿದೆ. ಇದು ರೆಬೆಲ್ಸ್ ಮುಖದಲ್ಲಿ ಸಂತಸ ತಂದಿಟ್ರೆ ಮಾಜಿ ಸಿಎಂ ಬಿಎಸ್ವೈ ಮಗನ ಮುಂದಿನ ಭವಿಷ್ಯದ ಬಗ್ಗೆ ತಲೆಕೆಡಿಸಿಕೊಳ್ಳುವಂತಾಗಿದೆ. ದೆಹಲಿ ಮಟ್ಟದ ಆಪ್ತರ ಮೂಲಕ ಮಗನ ಪರ ಬ್ಯಾಟಿಂಗ್ ಮಾಡ್ತಿದ್ದು ಕೊನೆಯ ಹಂತದ ಕಸರತ್ತು ನಡೆಸೋದಕ್ಕೂ ತೊಡೆತಟ್ಟಿ ನಿಂತಿದ್ದಾರೆ. ಇದೆಲ್ಲದರ ಮಧ್ಯೆ ಬಿಜೆಪಿ ರಾಜ್ಯಾಧ್ಯಕ್ಷ ಘೋಷಣೆ ಬಗ್ಗೆ ಮಾತನಾಡಿದ ಕೋಟಾ ಶ್ರೀನಿವಾಸ್ ಪೂಜಾರಿ, ಬಿಜೆಪಿಯಲ್ಲಿ ಯಾವುದೇ ಗೊಂದಲ ಇಲ್ಲ, ರಾಜ್ಯಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಆದಷ್ಟು ಬೇಗ ನಡೆಯುತ್ತೆ, ಹೈಕಮಾಂಡ್ ಈ ಬಗ್ಗೆ ನಿರ್ಧಾರ ಮಾಡುತ್ತೆ ಅಂದ್ರು. ಇತ್ತ ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಕೇಂದ್ರ ಸಚಿವ ಜೋಶಿ, ಪಕ್ಷದ ಶಿಸ್ತು ಮೀರಿದ್ರೆ ಕ್ರಮ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ರಾಜ್ಯಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗಳು ನಡೆಯುತ್ತೆ. ಕೆಲವು ರಾಜ್ಯದ ನಡೆದಿದೆ, ರಾಷ್ಟ್ರಾಧ್ಯಕ್ಷರ ಆಯ್ಕೆಯ ಪ್ರಕ್ರಿಯೆಗಳು ನಡೆಯುತ್ತೆ, ರಾಜ್ಯಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೀತದೆ. ಹಾಗಾಗಿ ನಮ್ಮಲ್ಲಿ ಯಾವ ಗೊಂದಲವೂ ಇಲ್ಲ, ಆಯ್ಕೆ ಪ್ರಕ್ರಿಯೆಗಳು ನಡೆಯುತ್ತೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಅವರವರ ಅಭಿಪ್ರಾಯ ಹೇಳ್ತಾರೆ. ಕೇಂದ್ರದಲ್ಲಿರುವ ನಾಯಕತ್ವ, ರಾಜ್ಯದಲ್ಲಿರುವಂಥ ನಾಯಕತ್ವ ಒಟ್ಟಾಗಿ ಸರಿಯಾದ ತೀರ್ಮಾನವನ್ನು ತಗೊಳ್ಳುತ್ತೆ.
ನೋಡ್ರಿ, ಪಾರ್ಟಿ ಒಳಗಿನ ಯಾವುದಾದ್ರೂ ದೂರು ದುಮ್ಮಾನಗಳಿದ್ರೆ ಅದ್ರ ಬಗ್ಗೆ ಸಂಬಂಧಿಸಿದವ್ರಿಗೆ ಕರೆದು ಮಾತನಾಡೋ ಪ್ರಕ್ರಿಯೆ ಪಕ್ಷದ ಪ್ರಮುಖರು ಎಲ್ಲರೂ ಮಾಡ್ತಾರೆ. ನಾನು ಕೆಲವ್ರಿಗೆ ಕರೆದು ಮಾತನಾಡಿದ್ದೇನೆ. ಅದು ಪಕ್ಷದ ಆಂತರಿಕ ವಿಷಯ, ಆಂತರಿಕವಾಗಿ ನಾವು ಟ್ಯಾಕಲ್ ಮಾಡಿದ್ದೇವೆ.
ಯಾರು ಪಕ್ಷದ ಶಿಸ್ತನ್ನು ಮೀರ್ತಾರ ಅವ್ರ ಮೇಲೆ ಖಂಡಿತವಾಗಿಯೂ ನಮ್ಮ ರಾಷ್ಟ್ರೀಯ ನಾಯಕತ್ವ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುತ್ತೆ.
ಬಾಂಗ್ಲಾ ವಲಸಿಗರ ವಿರುದ್ಧ ರೆಬೆಲ್ಸ್ ಕಹಳೆ. ಬಾಂಗ್ಲಾ ಅಕ್ರಮ ವಲಸಿಗರ ವಿರುದ್ಧ ಬಿಜೆಪಿ ರೆಬೆಲ್ಸ್ ನಾಯಕರು ರಣಕಹಳೆ ಮೊಳಗಿಸಿದ್ದಾರೆ. ಮಹದೇವಪುರ ಬಿಜೆಪಿ ಮಂಡಲದಿಂದ ಒಟ್ಟು ಐದು ತಂಡದಿಂದ ಅಕ್ರಮ ಬಾಂಗ್ಲಾ ವಲಸಿಗರ ಕುರಿತು ಸರ್ವೆ ಮಾಡಿದೆ. ಏಜೆಂಟ್ ಮೂಲಕ ನಕಲಿ ಆಧಾರ್ ಕಾರ್ಡ್ ಮತ್ತು ವೋಟರ್ ಐಡಿ ಪಡೆದು ವಾಸ್ತವ್ಯ ಹೂಡಿದ ಬಗ್ಗೆ ಪತ್ತೆ ಹಚ್ಚಿದ್ದಾರೆ. ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ ನೇತೃತ್ವದಲ್ಲಿ ವರದಿ ತಯಾರಿಸಲಾಗಿದ್ದು, ಕೇಂದ್ರದ ನಾಯಕರಿಗೆ ರೆಬೆಲ್ಸ್ ಟೀಮ್ ವರದಿ ಸಲ್ಲಿಕೆಗೆ ಸಜ್ಜಾಗಿದೆ. ಇವತ್ತು ಮಹದೇವಪುರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಾಜಿ ಸಂಸದ ಪ್ರತಾಪ್ ಸಿಂಹ ನಾಲಗೆ ಹರಿಬಿಟ್ಟಿದ್ದಾರೆ. ಈ ಮುಸ್ಲಿಂ ವಲಸಿಗರಿಗೆ ಜಗತ್ತಿನ ಐವತ್ತೇಳು ಮುಸ್ಲಿಂ ದೇಶಗಳು ಯಾಕೆ ಆಶ್ರಯ ಕೊಡ್ತಿಲ್ಲ? ಯಾಕೆ ಇವರಿಗೆ ಭಾರತವೇ ಆಶ್ರಯ ಕೊಡಬೇಕು? ಈ ವಲಸಿಗರು ಭಾರತದಲ್ಲಿದ್ರೆ ನಮ್ಮ ಜಾಗ ಕಬಳಿಸ್ತಾರೆ. ವಲಸಿಗರು ಪುರುಸೊತ್ತಿಲ್ಲದೆ ಜನೋತ್ಪಾದನೆ ಮಾಡ್ತಾರೆ. ನಮ್ಮಲ್ಲಿ ಒಂದು ಮಗು ಹೆರೋದ್ರೊಳಗೆ ಸೊಂಟ ಬಿದ್ದೋಯ್ತು ಅಂತಾರೆ. ಇಪ್ಪತ್ತೆರಡು ಮುಸ್ಲಿಮರಿಗೆ ತೊಂಬತ್ತೊಂದು ಮಕ್ಕಳು ಹುಟ್ಟಿದ್ದಾರೆ. ಅವರು ಪುರುಸೊತ್ತೂ ಇಲ್ಲದೆ ಮಕ್ಕಳನ್ನ ಹುಟ್ಟಿಸ್ತಾರೆ ಅಂತ ವಿವಾದ ಮೈಮೇಲೆ ಎಳೆದುಕೊಂಡಿದ್ದಾರೆ.
ಇನ್ನು ಭಾರತದಲ್ಲಿ ಇರುವವರ ಸಂಖ್ಯೆ ಇಷ್ಟಿದೆ, ಇನ್ನು ಪಕ್ಕದಲ್ಲಿರುವಂತವ್ರು ಕೂಡ ಇಲ್ಲಿ ಬರ್ತಾ ಇದ್ರೆ ನಾವೆಲ್ಲಿಗೆ ಹೋಗ್ಬೇಕು? ಪಾಕಿಸ್ತಾನದಲ್ಲಿ ಇಪ್ಪತ್ತು ಜನ ಇಪ್ಪತ್ತೆರಡು ಜನ ಮಹಿಳೆಯರು ನಮ್ಮ ದೇಶದವರೇ ಪಾಕಿಸ್ತಾನದವ್ರನ್ನ ಮದುವೆಯಾಗಿ ವಾಪಸ್ ಇಲ್ಲೇ ಬಂದು ತೊಂಬತ್ತೊಂಬತ್ತು ಮಕ್ಕಳು ಹುಟ್ಟಿದವೆ ಇಪ್ಪತ್ತೆರಡು ಜನಕ್ಕೆ. ನಮ್ಮ ಹೆಂಗಸರಿಗೆ ಒಂದ್ ಮಕ್ಕಳಾಗುವಷ್ಟೇ ಸೊಂಟನೇ ಜಾರಿ ಹೋಗುತ್ತೆ. ಅವರಂತ ಪುರುಷಾರ್ಥದಲ್ಲಿ ಮಕ್ಕಳು ಹುಟ್ಟತಾನೆ ಇರ್ತವೆ. ನಾಳೆ ಬೆಳಗ್ಗೆ ನಮ್ಮ ಮಕ್ಕಳ ಕತೆ ಏನಾಗಬೇಕು?
ಒಟ್ಟಾರೆ ಬಿಜೆಪಿಯಲ್ಲಿ ಬಣ ರಾಜಕೀಯ ತೆರೆಮರೆಯಲ್ಲೇ ತಾಂಡವವಾಡ್ತಿದೆ. ಇತ್ತ ರೆಬೆಲ್ಸ್ ತಮ್ಮದೇ ರಣತಂತ್ರ ರೂಪಿಸಿ ಹೈಕಮಾಂಡ್ ಮುಂದೆ ನಿಲ್ತಿದ್ದಾರೆ. ಆದರೆ ವರಿಷ್ಠರು ಯಾರಿಗೆ ಪಟ್ಟ ಕಟ್ಟುತ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, news eighteen.